ಹ್ಞೂ, ನಿಮ್ಮ ಹೆಸರು?
ಪುಟ್ಟರಾಜು ಸಹ.
ಹ್ಞೂ.
ನಮ್ಮದು ಚೀರ್ನಳ್ಳಿ ಊರು.
ಓಕೆ. ವೈ ಹ್ಞೂ.
ನಮಗೆ ಕೈ ನೋವು ಬಂದದ್ದು, ಕೈ ನೋವು ಬಂದತ್ಲೆ ಮೂಳೆ ಡಾಕ್ಟ್ರಿಗೂ ತೋರಿಸ್ದೆ.
ಹ್ಞೂ.
ಪಂಡ್ರಿನಾಥ ಅನ್ನೋರು ಸಹ ನಾತ್ರ ಅವರು ಔಷಧಿ ಮಾತ್ರೆ ಎಲ್ಲ ಕೊಟ್ಟರು, ಅಲ್ಲೂ ಗುಣ ಆಗಿಲ್ಲ.
ಹ್ಞೂ. ಹ್ಞೂ.
ತಿರ್ಗಿ ದೊಡ್ಡ ಆಸ್ಪತ್ರೆಗೆ ಕೊಟ್ಟು ಹೋದೋ, ಅಲ್ಲೂ ಅವ್ರು ಏನು ಮಾಡಿದ್ರು, ಮ ಕರೆಂಟು ಕೊಟ್ಟರು, ಔಷಧಿ ಮಾತ್ರೆ ಎಲ್ಲ ಕೊಟ್ಟರು, ಅಲ್ಲೂ ಗುಣ ಆಗಲಿಲ್ಲ.
ಹ್ಞೂ ಹ್ಞೂ. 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 ಓಕೆ.
ಮತ್ತು ಸುಮಾರು ಉಳುಕ್ನು ಕಳಿಸ್ದೆ, ಅಲ್ಲೂ ಗುಣ ಆಗಲಿಲ್ಲ.
ಓಕೆ. ಹಾಂ.
ಈಗ ನಮ್ಮ ಚೀರ್ನಳ್ಳಿಲಿ ಇಲ್ಲಿ ಬಂದ ಮೇಲೆ ಇವೆಲ್ಲ ಕೊಟ್ಟ ಮೇಲೆ ಒಂದು ಸ್ವಲ್ಪ ಈಗ ನಮ್ಗೆ ಇದರಿಂದ ಗುಬ್ಬಿ ಇಲ್ಲಿಗೆ ಹಾಕಿದ್ರು ಸಹ ಒಂದು ಸ್ವಲ್ಪ ನೋವೆಲ್ಲ ಕಡಿಮೆ ಬಂತು.
ಹಾಂ. ಹಾಂ, ಏನು ಮಾಡಿದ್ರು ಇದರಿಂದ? ಓಕೆ.
ಆರು ತಿಂಗಳಾಯಿತು ನೋವು ಬಂದು ಹೋಗಿರಲಿಲ್ಲ.
ಹಾಂ.
ಇಲ್ಲಿ ಬಂದಮೇಲೆ ಒಂದು ಸ್ವಲ್ಪ ನೋವು ಕಡಿಮೆ ಆಗಿದೆ ಸರ್.
ಹಾಂ ಹಾಂ ಹಾಂ.
ಹೌದು, ಕೈ ಇಷ್ಟೇ ಎತ್ತಿದ್ದು, ಈಗೆಲ್ಲ ಸ್ಟ್ರೈಟ್ ಹೋಯ್ತಾ ಇದೆ ಸರ್, ಸ್ಟ್ರೈಟ್ ಹೋಯ್ತಾ ಇದೆ.
ಮೊದಲು ಕೈ ಎಷ್ಟು ಎತ್ತಾ ಇದ್ರಿ? ಹೌದಾ? ಹಾಂ ಹಾಂ ಹಾಂ.
ಆರು ತಿಂಗಳಿಂದಲೂ ಗುಣ ಆಗಿಲ್ಲ. ಉಳುಕೆಲ್ಲ ಕೇಳಿಸಿದ್ದೀನಿ, ಡಾಕ್ಟ್ರಿಗೆಲ್ಲ ತೋರಿದ್ದೀನಿ, ಮೈಸೂರೆಲ್ಲ ತೋರಿದ್ದೀನಿ, ಏನೂ ವಾಸಿ ಆಗಿಲ್ಲ
ಹಾಂ ಹಾಂ. ಅಂದರೆ ಈ ಡಾಕ್ಟ್ರು ನಿಮಗೆ ಇಂಜೆಕ್ಷನ್ ಮಾತ್ರ ಏನೂ ಕೊಡಲಿಲ್ಲ ಇಲ್ಲಿ?
ಕೊಟ್ಟಿಲ್ಲ. ಬರೀ ಇದರಲ್ಲೇ, ಬರೀ ಇದನ್ನೇ ಕೊಟ್ಟು ಗುಬ್ಬಿಲೇ ನೋವು ಕಡಿಮೆ ಆಗತ್ತೆ ಸರ್.
ಬರೀ ಏನು ಕೊಟ್ಟರು? ಹಾಂ ಹಾಂ ಹಾಂ. ಎಷ್ಟು ಸಲ ಕೊಟ್ಟರು ಇದನ್ನ?
ಇದು ಮೂರು ಸಲ ಕೊಟ್ಟರು ಸರ್.
ಹಾಂ, ಒಂದೊಂದು ದಿನ ಕೊಟ್ರಾ ಇಲ್ಲ?
ಹ್ಞೂ, ಹಾಂ, ದಿನ ಇಲ್ಲ, ಮೂರು ದಿನಕ್ಕೊಮ್ಮೆ ಒಂದು ಸತಿ ಕೊಟ್ಟರು ಸರ್.
ಕೊಟ್ರಾ?
ಹಾಂ
ಹಾಂ, ಓಕೆ ಇಡಿ. ಇದು cupping therapy ಅಂತಪ್ಪ.
ಹಾಂ ಹಾಂ,
ಡ್ರಗ್ಲೆಸ್, ಇಂಜೆಕ್ಷನು ಮಾತ್ರೆ ಇಲ್ಲದೆ ಬಾಡಿಲಿರೋ ಎಲ್ಲ ನೋವು ಕಡಿಮೆ ಆಗೋ ಇದಿದು.
ಹೌದು
ಹಾಂ, ನಿಮ್ಗೆ ಇಲ್ಲಿ ಬಂದಮೇಲೆ ಗುಣ ಅನ್ನಿಸ್ತಾ ಇದೆಯಾ?
ಹೌದು ಹೌದು ಸರ್. ಗುಣ ಗುಣ ಆಯ್ತಾ ಅದ ಸರ್.
ಓಕೆ, ಬೇರೆಯವ್ರಿಗೆ ಏನು ಹೇಳ್ತೀರಾ?
ಹೌದು ಸರ್. ಬೇರೆಯವ್ರಿಗೆಲ್ಲ ಇಲ್ಲಿಗೆ ಹೋಗಿ ಅಂತ ಹೇಳ್ತೀವಿ ನಾವು.
ಹೌದಾ? ಓಕೆ, ಸರಿ ಸರಿ.
ಚೀರ್ನಳ್ಳಿಲಿ ಹೋಗಿ ಡಾಕ್ಟ್ರು ಒಳ್ಳೆ ಡಾಕ್ಟ್ರು ಅಂತ.
ಓಕೆ
ಐವತ್ತು ರೂಪಾಯಿ ತಗೋತಾರೆ ಫೀಸು, ಒಳ್ಳೆ ಡಾಕ್ಟ್ರು ಅಂತ.
ಓಕೆ.
ಸಾವಿರಾರು ರೂಪಾಯಿ ಖರ್ಚು ಮಾಡದೆ ಏನೂ ವಾಸಿ ಆಗಲಿಲ್ಲ.
ಹಾಂ ಹಾಂ ಹಾಂ.
ಹಾಂ ಅಂತ ಹಾಂ.
ಓಕೆ, ಆಯಿತು, thank you.